ಈಗಲಾದರೂ ನನ್ನ ಸಂಗಡ ಬಾ. ಕೌರವನ್ನು ಪಾಂಡವರನ್ನು ನಿನ್ನ ಪಾದಗಳ ಮೇಲೆ ಕೆಡವುತ್ತಾ ಹಸ್ತಿನಾವತಿಯ ದಿವ್ಯ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜ್ಯಭಾರ ಮಾಡುವಂತೆ ಬಾ ಕರ್ಣ.
ಅಯ್ಯೋ, ನನ್ನ ಭಾಗದ ದುರ್ವಿಧಿಯೇ, ನನ್ನನ್ನು ಎಷ್ಟೊಂದು ವಿಧವಾಗಿ ಕಾಡುತ್ತಿರುವೆ. ದೇವಾ, ಶೋಧನೆಯೇತಕ್ಕೆ ವಿಧಿ ಶಾಪ, ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ, ಶೋಧನೆಯೇತಕ್ಕೆ ವಿಧಿ ಶಾಪ.
ಕರ್ಣ.
ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳಾರೆಂದು. ಪರಮಾತ್ಮ,
ಕರ್ಣ.
ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ವದನ ಅವನಿಂದೆಯಲಿರಬೆಂದೆ. ಪರಮಾತ್ಮ, ಇಂದು ವದನ ಅವನಿಂದೆಯಲಿರಬೆಂದೆ ಬಂದ ವಿಮೋಚನ ಮಾರ್ಗವನರಿಯದೆ, ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ, ಶೋಧನೆಯೇತಕ್ಕೆ ವಿಧಿ ಶಾಪ, ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ, ಶೋಧನೆಯೇತಕ್ಕೆ ವಿಧಿ ಶಾಪ. ಪರಮಾತ್ಮ,
ಕರ್ಣ.
ಜನ್ಮ ರಹಸ್ಯದ ಆಂತರ್ಯ ಬರಿತು, ಜನುಮದಾತೆಯ ನಿರ್ದಯ ಬರಿತು. ಕೃಷ್ಣ ಕೃಷ್ಣ, ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿತು, ಜನ್ಮದಾತೆಯ ನಿರ್ದಯವರಿತು, ಜೀವಿಸಲೇ ಪರಿ ಸಹಜರ ಸಮಗೂಡಿ. ಪರಮಾತ್ಮ, ಜೀವಿಸಲೇ ಪರಿ ಸಹಜನ ಸಮಗೂಡಿ, ಪಾತಕಿ ಜೀವನ ಸಂಕಟ ಕಾರಣ. ಪರಮಾತ್ಮ, ಪಾತಕಿ ಜೀವನ ಸಂಕಟ ಕಾರಣ. ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾದೆ ಪರಿತಾಪಕೀಡಾದೆ. ದೇವಾ, ಶೋಧನೆ ಏನಿದು ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ. ಪರಮಾತ್ಮ, ನಾನೆಂತಿದ್ದರೂ ಈ ರಾಜ್ಯಭಾರಕ್ಕಾಗಿ ಆಸೆ ಪಟ್ಟವನೇ ಅಲ್ಲ.
ಕರ್ಣ.
ಅದರಲ್ಲೂ ಆ ಭೀಮಾರ್ಜುನರು ನನ್ನನ್ನು ಕಂಡಾಗಲೆಲ್ಲ ಸೂತ ಕುಲದವನು, ಹೀನ ಕುಲದವನು ಎಂದು ಹೀಯಾಳಿಸುತ್ತಿರುವರು. ನಾನು ಇಂಥವನೇ ಎಂಬ ವಿಚಾರ ಅವರಿಗೆ ತಿಳಿಯದೆ ಪರಮಾತ್ಮ.